ಶ್ರಮಿಸಕ್ಕೋಸ್ಕರ, ದುಡಿಯಕ್ಕೋಸ್ಕರ ಒಟ್ಟಾಗಿ ಇಲ್ಲಿ ತಾವೆಲ್ಲರೂ ಕೂಡ ಬಂದು ಸೇರಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇವತ್ತು ನಿಜವಾಗ್ಲೂ ನಮ್ಮ ಹೊಸಕೋಟೆ ತಾಲೂಕಿನ ಒಂದು ಸೌಭಾಗ್ಯ, ನಮ್ಮ ಅದೃಷ್ಟ ಅಂತ ಅನ್ಕೋಬಹುದು. ಚುನಾವಣೆ ನಡೆದ ನಂತರ ಬಮೂಲಲ್ಲಿ ಅಧಿಕೃತವಾಗಿ ಒಂದು ಸಭೆ ಆದ್ಮೇಲೆ ಇನ್ನೆಲ್ಲಾದ್ರೂ ಕೂಡ ಎಲ್ಲ ನಿರ್ದೇಶಕರುಗಳು ಕೂಡ ಬಂದು ಭಾಗವಹಿಸಿ ಡೈರಿ ಯಾವ ತರ ನಡೀತಾ ಇದೆ, ಬೆಳವಣಿಗೆ ಅಭಿವೃದ್ಧಿ ಯಾವ ತರ ಮಾಡಬೇಕು ಅಂತ ಆಯ್ಕೆ ಮಾಡಿದಂತ ಪ್ರಪ್ರಥಮವಾದಂತ ಘಟಕ ಯಾವ್ದಾದ್ರು ಆದ್ರೆ ಅದು ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಚಿಲ್ಲಿಂಗ್ ಸೆಂಟರ್ ಅಂತೇಳಿ ನಾವು ಹೆಮ್ಮೆಯಿಂದ ಈ ಒಂದು ಸಂದರ್ಭದಲ್ಲಿ ಹೇಳ್ಕೋಬಹುದು. ಈ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಪ್ರೋತ್ಸಾಹ ಮಾಡಬೇಕು ಅಂತ ಇವತ್ತು ಇಲ್ಲಿ ತೀರ್ಮಾನ ತಗೊಂಡಂತ ಕೂಟ ನಮ್ಮ ಅಧ್ಯಕ್ಷರಾದಂತ ಸುರೇಶ್ ಅಣ್ಣವರು ಮೊಟ್ಟ ಮೊದಲನೇದಾದಂತ ಕಾರ್ಯಕ್ರಮನ ನಾವು ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಜಾಗಗಳಲ್ಲಿ ಡೈರಿನ ಮೂಲಭೂತ ಸೌಕರ್ಯಗಳು, ಚಿಲ್ಲಿಂಗ್ ಸೆಂಟರ್ ಆಗಿರ್ಬೋದು, ಪ್ಯಾಕೆಟಿಂಗ್ ಸೆಂಟರ್ ಆಗಿರ್ಬೋದು, ಪೌಡರಿಂಗ್ ಸೆಂಟರ್ ಆಗಿರ್ಬೋದು, ಮಿಲ್ಕು, ಚೀಸು ಇವೆಲ್ಲ ಮೌಲ್ಯವರ್ಧನೆಯಲ್ಲಿ ಮಾಡ್ತಾ ಇದೀವಿ. ಅವೆಲ್ಲವನ್ನೂ ಕೂಡ ವೀಕ್ಷಣೆ ಮಾಡೋಕ್ ಬರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತಿಲ್ಲಿ ಬಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಮೂಲಭೂತವಾಗಿ ಕಾರ್ಯಕ್ರಮದ ಉದ್ದೇಶ ಇದ್ದಿದ್ದು ಬರೀ ಇಲ್ಲಿರ್ತಕ್ಕಂಥ ಡೈರಿನ ಬಂದು ವೀಕ್ಷಣೆ ಮಾಡಿ ಡೈರಿನ ಯಾವ ತರದಲ್ಲಿ ನಾವು ಅಭಿವೃದ್ಧಿ ಮಾಡ್ಬೋದು ಅನ್ನೋಂಥ ಒಂದು ಕಾರ್ಯಕ್ರಮ ಇತ್ತು. ಆದ್ರೆ ಇವತ್ತು ಸುರೇಶ್ ಅಣ್ಣವ್ರ ಹತ್ರ ನಾನು ಮನವಿ ಮಾಡಿಕೊಂಡು, ನಮ್ಮಲ್ಲಿ ಇವತ್ತು ಹೈನುಗಾರಿಕೆಯನ್ನ ನಂಬಿಕೊಂಡು ಸುಮಾರು ಎಂಟೂವರೆ ಒಂಬತ್ತು ಸಾವಿರ ಕುಟುಂಬಗಳಿವತ್ತು ಮನೆಯಲ್ಲಿ ದೀಪ ಬೆಳಗಿಸ್ತಾ ಇದ್ದಾರೆ, ಮನೆಯನ್ನ ಇವತ್ತು ನಡೆಸ್ತಾ ಇದ್ದಾರೆ. ಇವತ್ತು ಆ ಕುಟುಂಬಗಳಿಗೆ ನಾವು ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಏನೇನೆಲ್ಲ
ಕೂಡ ನಾನು ನನ್ನನ್ನ ಮತ್ತು ಎಲ್ಲ ನಮ್ಮ ನಿರ್ದೇಶಕರುಗಳನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ನಿಮ್ಮ ತಾಲೂಕಿನ ಈ ಒಂದು ಒಕ್ಕೂಟ ವ್ಯವಸ್ಥೆಗೆ ಬರಲಿಕ್ಕೆ ಬರಮಾಡಿಕೊಂಡಂತ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ನೀಡಿದಂತ ತಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾನೇನು ಈ ಒಂದು ಅಧ್ಯಕ್ಷನಾಗಬೇಕು, ನಿರ್ದೇಶನಾಗಬೇಕು ಅಂತಿರ್ಲಿಲ್ಲ. ಇದನ್ನು ಶುರು ಮಾಡಿದವರೇ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶರತ್ ಬಚ್ಚೇಗೌಡರು. ಇವರೇ ಎಲ್ಲ ಪೀಠಿಗೆ ಆಕಳು ಹಾಕೊಂಡು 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 ಬಂದು ಇವರೊಂದು ಮೂರ್ನಾಲ್ಕೈದು ಜನ ಸೇರಿಕೊಂಡು ಇಲ್ಲ ಬರಲೇಬೇಕು, ನಿಂತ್ಕೊಳ್ಳೇಬೇಕು, ಮಾಡಲೇಬೇಕು ಅಂತೇಳಿ ಸೊ ಇವತ್ತು ನಿಮ್ಮ ಮುಂದೆ ಜವಾಬ್ದಾರಿಯನ್ನು ಕೊಟ್ಟು ನನ್ನನ್ನು ನಿಲ್ಲಿಸಿದ್ದಾರೆ. ಅದಕ್ಕೆ ನಾನು ಶರತ್ ಬಚ್ಚೇಗೌಡರಿಗೆ ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ತಾವೆಲ್ಲ ಚುನಾವಣೆಯನ್ನು ಕೂಡ ಬಹಳ ಬಿರ್ಸಾಗಿ ಮಾಡಿದಿರಿ ಅಂತ ಕಾಣುತ್ತದೆ. ಈ ಸಾರಿ ಏನು ಅಷ್ಟು ಬಿರ್ಸಿರ್ಲಿಲ್ಲ ಹೊಸಕೋಟೆ. ಆ ನಾನು ಅನ್ಕೊಂಡಿದ್ದೆ ಹೊಸಕೋಟೆ ಬಹಳ ಜೋರಾಗಿ ನಡೀತದೆ ಎಲೆಕ್ಷನ್ ಅಂತ. ಸತೀಶ್ ಗೌಡ್ರ ಅದ್ಯರ ಅದೃಷ್ಟನೋ ಏನೋ ಗೊತ್ತಿಲ್ಲ, ಬಹಳ ಸಾಫ್ಟ್ ಆಗೋಯ್ತು. ನಾವು ಯಾವುದು ಸ್ಟ್ರಾಂಗ್ ಆಗಿ ನಡೀತದೆ ಅನ್ಕೊಂಡಿದ್ವು ಅದು ಸಾಫ್ಟ್ ಆಗೋಯ್ತು, ಯಾವುದು ಸಾಫ್ಟ್ ಆಗಿ ನಡೀತದೆ ಅಂತಿದ್ವು ಎಲ್ಲ ಸ್ಟ್ರಾಂಗ್ ಆಗೋಯ್ತು.
ಅವ್ರ ಮುಖ ನೋಡಿ ಎಲ್ಲ ಸಾಫ್ಟ್ ಆಗಿದೆ.
ಆ
ಆ ಹೆಣ್ಣು ಮುಖ ನೋಡಿ ಸಾಫ್ಟ್ ಆಗಿದೆ.
ಅವರೇ ಸಾಫ್ಟು. ಒಳ್ಳೆ ಕೆಲಸ ಮಾಡಿದಿರಿ, ಒಳ್ಳೆಯ ಉತ್ತಮವಾದಂಥ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಒಂದು ಅವಕಾಶವನ್ನ ಒದಗಿಸ್ಕೊಟ್ಟಿದ್ದೀರಿ. ಅವರು ಕೂಡ ನಿಮ್ಮ ಮೇಲೆ ಬಹಳ ನಂಬಿಕೆಯನ್ನ ಕುಟ್ಟ ಇಟ್ಕೊಂಡು ಈ ತಾಲೂಕಿನ ರೈತರ ದೃಷ್ಟಿಯಿಂದ ಕೆಲಸ ಮಾಡಬೇಕು, ಉತ್ಪಾದಕರ ದೃಷ್ಟಿಯಿಂದ, ಸಹಕಾರದ ದೃಷ್ಟಿಯಿಂದ, ಸಹ ಸೊಸೈಟಿ.